ಬನ್ನಿ, ಇವತ್ತು ನಮ್ಮದೇ ಸರ್ಕಾರದ ಬಗ್ಗೆ, ಅಂದ್ರೆ ನಮ್ಮ ಊರು, ನಮ್ಮ ಹಳ್ಳಿಗಳನ್ನ ನಡೆಸೋ ಆ ವ್ಯವಸ್ಥೆ ಬಗ್ಗೆ ಮಾತಾಡೋಣ. ಇದೆಲ್ಲ ನಮ್ಮ ಸಂವಿಧಾನದ ಭಾಗ 5ರಲ್ಲಿ ಅಡಗಿದೆ. ಇದು ನಮ್ಮ ದಿನನಿತ್ಯನ ಜೀವನದ ಮೇಲೆ ನೇರವಾಗಿ ಪರಿಣಾಮ ಬೀರುವಂಥ ವಿಷಯ. ಸೊ ಇದ್ರ ಬಗ್ಗೆ ಸ್ವಲ್ಪ ಆಳವಾಗಿ ತಿಳ್ಕೊಳ್ಳೋಣ.
ಒಂದು ಕ್ಷಣ ಯೋಚನೆ ಮಾಡಿ ನೋಡಿ. ನಿಮ್ಮೂರಿನಲ್ಲಿ ಒಂದು ರಸ್ತೆ ಸರಿ ಇಲ್ಲ, ಕುಡಿಯೋ ನೀರಿಗೆ ತೊಂದ್ರೆ ಅಥವಾ ಶಾಲೆಗೇನಾದ್ರೂ ಸೌಲಭ್ಯ ಬೇಕು. ಇದ್ರ ಬಗ್ಗೆ ಕೊನೆ ನಿರ್ಧಾರ ತಗೊಳ್ಳೋರು ಯಾರು? MLAನಾ ಅಥವಾ ಯಾವ್ದಾದ್ರೂ ಸರ್ಕಾರಿ ಆಫೀಸರಾ?
ಉತ್ತರ ಕೇಳಿದ್ರೆ ನಿಮ್ಗೆ ಆಶ್ಚರ್ಯ ಆಗ್ಬೋದು. ನಮ್ಮ ಸಂವಿಧಾನದ ಪ್ರಕಾರ ಆ ನಿಜವಾದ ಅಧಿಕಾರ ಇರೋದು ಜನರ ಕೈಯಲ್ಲಿ, ಅಂದ್ರೆ ನಮ್ಮೆಲ್ಲರ ಕೈಯಲ್ಲಿ. ಇದು ಸುಮ್ನೆ ಹೇಳೋ ಮಾತಲ್ಲ, ಇದೊಂದು ಸಾಂವಿಧಾನಿಕ ಹಕ್ಕು. ಹಾಗಿದ್ರೆ ಸಂವಿಧಾನ ಈ ಅಧಿಕಾರವನ್ನ ನಮ್ಗೆಲ್ಲ ಕೊಟ್ಟಿದ್ದು ಹೇಗೆ? ಇದರ ಹಿಂದಿನ ಕಥೆ ಏನು? ನೋಡೋಣ ಬನ್ನಿ. ಈ ಒಂದು ದೊಡ್ಡ ಬದಲಾವಣೆಯ ಹಿಂದೆ ಇರೋದು ಒಂದೇ ಒಂದು ಐತಿಹಾಸಿಕ ಹೆಜ್ಜೆ, ಅದೇ 73ನೇ ಸಂವಿಧಾನ ತಿದ್ದುಪಡಿ. ಇದು ನಮ್ಮ ಪ್ರಜಾಪ್ರಭುತ್ವದ ಅಡಿಪಾಯವನ್ನೇ ಬದಲಿಸಿ ಅಧಿಕಾರವನ್ನ ತಳಮಟ್ಟಕ್ಕೆ, ಅಂದ್ರೆ ಜನರ ಕೈಗೆ ತಂದುಕೊಟ್ಟ ಒಂದು ಕ್ರಾಂತಿಕಾರಿ ಹೆಜ್ಜೆ ಅಂತಾನೆ ಹೇಳಬಹುದು.
ಸೊ ಈ ಕತೆ ಶುರುವಾಗಿದ್ದು 1992ರಲ್ಲಿ. ಆ ವರ್ಷ ಸಂಸತ್ತು 73ನೇ ತಿದ್ದುಪಡಿ ಕಾಯ್ದೆಯನ್ನ ಪಾಸ್ ಮಾಡಿತು. ಆಮೇಲೆ ಏಪ್ರಿಲ್ 24, 1993ರಂದು ಇದು ಜಾರಿಗೆ ಬಂತು. ಇದೇ ದಿನವನ್ನ ನಾವು ಇವತ್ತಿಗೂ ರಾಷ್ಟ್ರೀಯ ಪಂಚಾಯತ್ ರಾಜ್ ದಿನ ಅಂತ ಹೆಮ್ಮೆಯಿಂದ ಆಚರಿಸ್ತೀವಿ. ಇದ್ರ ಪರಿಣಾಮೇನ್ ಗೊತ್ತಾ? ನಮ್ಮ ಸಂವಿಧಾನಕ್ಕೆ ಭಾಗ IX ಅಂತ ಒಂದು ಹೊಸ ಚಾಪ್ಟರೇ ಸೇರ್ಕೊಳ್ಳುತ್ತೆ. ಇದೇ ಸ್ಥಳೀಯ ಸರ್ಕಾರಗಳಿಗೆ ಸಂವಿಧಾನದ ಶಕ್ತಿ ಕೊಟ್ಟಿದ್ದು.
ಈ ಭಾಗ 9 ಪಂಚಾಯತ್ ರಾಜ್ ಸಂಸ್ಥೆಗಳಿಗೆ, ಅಂದ್ರೆ PRIಗಳಿಗೆ ಒಂದು ರೀತಿ ಸಂವಿಧಾನಿಕ ರಕ್ಷಾ ಕವಚವನ್ನೇ ಕೊಡ್ತು. ಅಂದ್ರೆ ಅಲ್ಲಿವರೆಗೂ ಪಂಚಾಯತ್ಗಳು ರಾಜ್ಯ ಸರ್ಕಾರದ ಕೃಪೆಯಲ್ಲಿದ್ವು. ಆದರೆ ಈ ತಿದ್ದುಪಡಿ ನಂತರ ಅವು ಸಂವಿಧಾನದಿಂದಲೇ ನೇರವಾಗಿ ಅಧಿಕಾರ ಪಡೆದ ಸ್ವ ಆಡಳಿತ ಘಟಕಗಳಾದ್ವು. ಇದರ ಹಿಂದಿನ ದೊಡ್ಡ ಉದ್ದೇಶ ಏನಪ್ಪಾ ಅಂದ್ರೆ ಅಧಿಕಾರವನ್ನ ದೆಹಲಿಯಿಂದ, ಬೆಂಗಳೂರಿನಿಂದ ನೇರವಾಗಿ ಹಳ್ಳಿಗಳಿಗೆ ತಲುಪಿಸೋದು. ಅಂದ್ರೆ ನಿಜವಾದ ಅಧಿಕಾರ ವಿಕೇಂದ್ರೀಕರಣ. ಸರಿ, ಹಾಗಾದ್ರೆ ಸಂವಿಧಾನ ಹೇಳುವ ಈ ವ್ಯವಸ್ಥೆಯ ರಚನೆ ಹೇಗಿರುತ್ತೆ? ಬನ್ನಿ, ಅದರ ಬೇರೆ ಬೇರೆ ಹಂತಗಳನ್ನ ಒಂದೊಂದಾಗಿ ಅರ್ಥ ಮಾಡ್ಕೊಳ್ಳೋಣ.
ಈ ಸಂಪೂರ್ಣ ವ್ಯವಸ್ಥೆಯ ಅಡಿಪಾಯ, ಅದರ ಆತ್ಮಾನೇ ಈ ಗ್ರಾಮಸಭೆ. ಗ್ರಾಮಸಭೆ ಅಂದ್ರೆ ಬೇರೇನೂ ಅಲ್ಲ, ಒಂದು ಹಳ್ಳಿಯ ವೋಟರ್ ಲಿಸ್ಟ್ನಲ್ಲಿರೋ ಎಲ್ಲ ವಯಸ್ಕ ಸದಸ್ಯರು ಸೇರಿ ಮಾಡೋ ಸಭೆ. ಇಲ್ಲಿ ಜನರು ನೇರವಾಗಿ ತಮ್ಮ ಊರಿನ ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡಬಹುದು, ನಿರ್ಧಾರಗಳನ್ನ ತಗೋಬಹುದು. ಇದೇ ನೋಡಿ ನಿಜವಾದ ಪ್ರಜಾಪ್ರಭುತ್ವ ಅಂದ್ರೆ.
ಈ ಗ್ರಾಮಸಭೆ ಅನ್ನೋ ಫೌಂಡೇಶನ್ ಮೇಲೆ ಸಂವಿಧಾನ ಒಂದು ಮೂರು ಹಂತದ ಆಡಳಿತ ರಚನೆಯನ್ನ ಕಟ್ಟಿದೆ. ಮೊದಲನೇ ಹಂತದಲ್ಲಿ ನಮಗೆಲ್ಲ ಚೆನ್ನಾಗಿ ಗೊತ್ತಿರೋ ಗ್ರಾಮ ಪಂಚಾಯತ್, ಅದರ ಮೇಲೆ ತಾಲೂಕು ಮಟ್ಟದಲ್ಲಿ ಮಧ್ಯಂತರ ಪಂಚಾಯತ್ ಅಥವಾ ತಾಲೂಕು ಪಂಚಾಯತ್ ಮತ್ತು ಕೊನೆಯದಾಗಿ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಪಂಚಾಯತ್. ಹೀಗೆ ಅಧಿಕಾರವನ್ನ ಮೂರು ಹಂತಗಳಲ್ಲಿ ಹಂಚಲಾಗಿದೆ.
ಬರೀ ಒಂದು ಸಿಸ್ಟಮ್ ಅನ್ನು ಸ್ಟ್ರಕ್ಚರ್ ಮಾಡಿದ್ರೆ ಸಾಲ್ದಲ್ವಾ? ಅದು ಸರಿಯಾಗಿ ಕೆಲಸ ಮಾಡ್ಬೇಕಲ್ಲ. ಅದಕ್ಕೆ ಅಧಿಕಾರ ಬೇಕು, ದುಡ್ಡು ಬೇಕು, ಮತ್ತೆ ಸಮಾಜದ ಎಲ್ಲರಿಗೂ ಸಮಾನ ಅವಕಾಶ ಬೇಕು. ಸಂವಿಧಾನ ಈ ಬಗ್ಗೆ ಏನೆಲ್ಲ ಹೇಳುತ್ತೆ ಅಂತ ನೋಡೋಣ.
ಪಂಚಾಯಿತಿಗಳಿಗೆ ಸುಮ್ನೆ ಹೆಸರಿಗೆ ಅಧಿಕಾರ ಕೊಟ್ಟಿಲ್ಲ. ಸಂವಿಧಾನದ 11ನೇ ಅನುಸೂಚಿಯಲ್ಲಿ ಬರೋಬ್ಬರಿ 29 ವಿಷಯಗಳ ಒಂದು ದೊಡ್ಡ ಲಿಸ್ಟನ್ನೇ ಕೊಟ್ಟಿದೆ. ಕೃಷಿ, ಹಳ್ಳಿ ರಸ್ತೆ, ಕುಡಿಯೋ ನೀರು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ, ಹೀಗೆ ಸ್ಥಳೀಯವಾಗಿ ಮುಖ್ಯವಾಗೋ ಎಲ್ಲಾ ವಿಷಯಗಳ ಬಗ್ಗೆ ಯೋಜನೆಗಳನ್ನ ಮಾಡಿ ಅದನ್ನ ಜಾರಿ ಮಾಡೋ ಪವರ್ ಈಗ ಸ್ಥಳೀಯ ಸಂಸ್ಥೆಗಳಿಗೆ ಇದೆ. ಇದರಿಂದ ಸ್ಥಳೀಯ ಸಮಸ್ಯೆಗಳಿಗೆ ಸ್ಥಳದಲ್ಲೇ ಪರಿಹಾರ ಸಿಗೋ ಹಾಗಾಗತ್ತೆ.
ಅಧಿಕಾರ ಅನ್ನೋದು ಬರೀ ಕೆಲವೇ ಜನರ ಕೈಯಲ್ಲಿ ಇರಬಾರ್ದು, ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ಸಿಗಬೇಕು. ಇದಕ್ಕಾಗಿಯೇ ಸಂವಿಧಾನದ 243D ವಿಧಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಮಹಿಳೆಯರಿಗೆ ಪಂಚಾಯತ್ಗಳಲ್ಲಿ ಮೀಸಲಾತಿಯನ್ನು ಕಡ್ಡಾಯ ಮಾಡಿದೆ. ಸಾಮಾಜಿಕ ನ್ಯಾಯವನ್ನ ಖಾತ್ರಿಪಡಿಸೋಕೆ ಇದೊಂದು ತುಂಬಾನೇ ದೊಡ್ಡ ಹೆಜ್ಜೆ.
ಅದರಲ್ಲೂ ಅತ್ಯಂತ ಕ್ರಾಂತಿಕಾರಿ ಹೆಜ್ಜೆ ಅಂದ್ರೆ ಮಹಿಳೆಯರಿಗೆ ಕೊಟ್ಟ ಮೀಸಲಾತಿ. ಎಲ್ಲಾ ಹಂತದ ಪಂಚಾಯತ್ಗಳಲ್ಲಿ, ಒಟ್ಟು ಸ್ಥಾನಗಳಲ್ಲಿ ಮತ್ತು ಅಧ್ಯಕ್ಷರ ಹುದ್ದೆಗಳಲ್ಲೂ ಕನಿಷ್ಠ ಮೂರನೇ ಒಂದು ಭಾಗದಷ್ಟು ಸ್ಥಾನಗಳನ್ನ ಮಹಿಳೆಯರಿಗಾಗಿಯೇ ಮೀಸಲಿಡಬೇಕು.
ಈ ಒಂದೇ ಒಂದು ಸಾಂವಿಧಾನಿಕ ನಿಯಮ ಇದೆಯಲ್ಲ, ಇದು ಭಾರತದ ರಾಜಕೀಯದಲ್ಲೇ ಒಂದು ಸೈಲೆಂಟ್ ರೆವಲ್ಯೂಷನ್ ಮಾಡಿದೆ. ಇದರ ರಿಸಲ್ಟ್ ಏನಾಯ್ತು ಅಂದ್ರೆ, ಲಕ್ಷಾಂತರ ಮಹಿಳೆಯರು ರಾಜಕೀಯಕ್ಕೆ ಬಂದು ತಮ್ಮ ಹಳ್ಳಿಗಳ, ತಮ್ಮ ಸಮುದಾಯಗಳ ನಾಯಕತ್ವ ವಹಿಸ್ಕೊಳ್ಳೋಕೆ ಸಾಧ್ಯವಾಯಿತು. ಇದು ಬರೀ ಒಂದು ನಂಬರ್ ಅಲ್ಲ, ಇದು ತಳಮಟ್ಟದಲ್ಲಾಗಿರೋ ಒಂದು ದೊಡ್ಡ ಸಾಮಾಜಿಕ ಬದಲಾವಣೆ.
ಬರೀ ಅಧಿಕಾರ ಇದ್ರೆ ಸಾಕಾಗಲ್ಲ, ಕೆಲ್ಸ ಮಾಡಕ್ಕೆ ದುಡ್ಡು ಬೇಕೇ ಬೇಕು ಅಲ್ವಾ? ಅದಕ್ಕಾಗಿಯೇ ಸಂವಿಧಾನವು ಪಂಚಾಯತ್ಗಳಿಗೆ ಕೆಲವು ಸ್ಥಳೀಯ ತೆರಿಗೆಗಳನ್ನ ಹಾಕೋ ಅಧಿಕಾರ ಕೊಟ್ಟಿದೆ. ಅದರ ಜೊತೆಗೆ ರಾಜ್ಯ ಸರ್ಕಾರದಿಂದ ಅನುದಾನ ಪಡೆಯೋ ವ್ಯವಸ್ಥೆ ಇದೆ ಮತ್ತು ರಾಜ್ಯ ಹಣಕಾಸು ಆಯೋಗದ ಮೂಲಕ ನಿಧಿ ಹಂಚಿಕೆ ಪಡೆಯೋ ವ್ಯವಸ್ಥೆಯನ್ನೂ ಮಾಡಲಾಗಿದೆ. ಇದು ಪಂಚಾಯತ್ಗಳು ಆರ್ಥಿಕವಾಗಿ ಸ್ವತಂತ್ರವಾಗೋಕೆ ಇಟ್ಟಿರೋ ಒಂದು ಪ್ರಮುಖ ಹೆಜ್ಜೆ.
ಸರಿ, ಇದೆಲ್ಲ ಸಂವಿಧಾನದಲ್ಲಿ ಬರೆದಿಟ್ಟಿರೋ ಮಾತು. ಆಶಯಗಳು ಬಹಳ ಚೆನ್ನಾಗಿವೆ. ಆದ್ರೆ ರಿಯಾಲಿಟಿ ಹೇಗಿದೆ? ನಿಜವಾಗ್ಲೂ ಹೇಗೆ ನಡೀತಿದ್ಯಾ? ಕೆಲವು ಸವಾಲುಗಳು ಇದ್ದೇ ಇವೆ. ಸಂವಿಧಾನದ ಆಶಯ ಒಂದು ಕಡೆ ಇದ್ರೆ ವಾಸ್ತವವೇ ಬೇರೆ ಇದೆ. ಪಂಚಾಯತ್ಗಳು ಆರ್ಥಿಕವಾಗಿ ಸ್ವತಂತ್ರವಾಗಿರಬೇಕು ಅನ್ನೋದು ಕನಸು. ಆದರೆ ಇವತ್ತಿಗೂ ಹೆಚ್ಚಿನ ಪಂಚಾಯತ್ಗಳು ದುಡ್ಡಿಗಾಗಿ ರಾಜ್ಯ ಸರ್ಕಾರಗಳನ್ನೇ ಅವಲಂಬಿಸಿವೆ. ಸ್ವತಂತ್ರವಾಗಿ ಕೆಲಸ ಮಾಡಬೇಕು ಅನ್ನೋದು ಗುರಿ, ಆದರೆ ರಾಜಕೀಯ ಹಸ್ತಕ್ಷೇಪ ಸಾಮಾನ್ಯವಾಗಿದೆ. ಅಷ್ಟೇ ಅಲ್ಲ, ಯೋಜನೆಗಳನ್ನ ಜಾರಿ ಮಾಡೋಕೆ ಬೇಕಾದ ಸಿಬ್ಬಂದಿ ಮತ್ತು ಸಂಪನ್ಮೂಲಗಳ ಕೊರತೆಯೂ ಒಂದು ದೊಡ್ಡ ಸವಾಲು. ಸೊ ಇಷ್ಟೆಲ್ಲ ಮಾತಾಡಿದ್ವಿ, ಆದ್ರೆ ಕೊನೆಗೆ ಈ ಪಂಚಾಯತ್ ರಾಜ್ ವ್ಯವಸ್ಥೆ ನಮ್ಗೆಲ್ಲ ಯಾಕಿಷ್ಟು ಇಂಪಾರ್ಟೆಂಟ್?
ಇದರ ಸಾರಾಂಶ ಒಂದೇ ಒಂದು ಮಾತಲ್ಲಿ ಹೇಳೋದಾದ್ರೆ, ಅಧಿಕಾರ ವಿಕೇಂದ್ರೀಕರಣ. ಅಂದ್ರೆ ನಿರ್ಧಾರಗಳನ್ನ ರಾಜಧಾನಿಗಳಲ್ಲಿರೋ ದೊಡ್ಡ ದೊಡ್ಡ ಆಫೀಸಲ್ಲಿ ತಗೊಳ್ಳೋ ಬದಲು ಜನರ ಹತ್ರ, ಹಳ್ಳಿಗಳ ಮಟ್ಟಕ್ಕೆ ತರೋದು. ನಮ್ಮ ಊರಿನ ಸಮಸ್ಯೆಗೆ ನಮ್ಮ ಊರಲ್ಲೇ ಪರಿಹಾರ ಕಂಡುಕೊಳ್ಳೋ ಅಧಿಕಾರ ಕೊಡೋದು.
ಕೊನೆಯದಾಗಿ, ಈ ಇಡೀ ವ್ಯವಸ್ಥೆಯ ಉದ್ದೇಶ ಇಷ್ಟೇ: ಆಡಳಿತವನ್ನ ಜನರ ಹತ್ತಿರಕ್ಕೆ, ಅಂದ್ರೆ ನಮ್ಮ ನಿಮ್ಮ ಮನೆ ಬಾಗಿಲಿಗೆ ತಂದು ನಿಲ್ಲಿಸೋದು. ಇದರಿಂದ ಸರ್ಕಾರ ನಮ್ಗೆ ಸುಲಭವಾಗಿ ಸಿಗುತ್ತೆ, ನಮ್ಮ ಸಮಸ್ಯೆಗಳಿಗೆ ಬೇಗ ಸ್ಪಂದಿಸುತ್ತೆ ಮತ್ತು ನಮ್ಗೆ ಹೆಚ್ಚು ಜವಾಬ್ದಾರಿಯುತವಾಗಿ ಇರುತ್ತೆ.
ಹಾಗಿದ್ರೆ ಸಂವಿಧಾನದ ಈ ಅದ್ಭುತವಾದ ಆಶಯವನ್ನ ಬರೀ ಕಾಗದದಿಂದ ವಾಸ್ತವಕ್ಕೆ ತರೋದು ಹೇಗೆ? ನಮ್ಮ ಸ್ಥಳೀಯ ಸರ್ಕಾರವನ್ನ ನಿಜವಾಗ್ಲೂ ನಮ್ಮ ಸರ್ಕಾರ ಅಂತ ಮಾಡಕ್ಕೆ ನಾವೇನ್ ಮಾಡಬಹುದು? ಬಹುಶಃ ಮುಂದಿನ ಬಾರಿ ನಮ್ಮೂರಿನಲ್ಲಿ ಗ್ರಾಮಸಭೆ ನಡೆದಾಗ ಅಲ್ಲಿ ಭಾಗವಹಿಸೋದೇ ಆ ಬದಲಾವಣೆಯ ಮೊದಲ ಹೆಜ್ಜೆ ಇರಬಹುದೇನೋ? ಇದರ ಬಗ್ಗೆ ಯೋಚನೆ ಮಾಡಿ.
ಇನ್ನೂ ಈ ತರಹ ಹೆಚ್ಚು ವಿಡಿಯೋಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆನ ಕೆಳಗಡೆ ಕಮೆಂಟ್ ಮಾಡಿ.
ಹೌದು.
ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.